ಹಾವೇರಿಯಲ್ಲಿ Bigg Boss winner Hanumanthu ಭರ್ಜರಿ ಹವಾ ಮಾಡ್ತಾ ಇದ್ದಾರೆ. ಸವಣೂರು ಪಟ್ಟಣದ ಬ್ರಹ್ಮಲಿಂಗೇಶ್ವರ ಸರ್ಕಲ್ನಲ್ಲಿ ಮೆರವಣಿಗೆ ಸಮೇತವಾಗಿ ಜನ ಅವರನ್ನು ಸ್ವಾಗತ ಮಾಡಿಕೊಂಡ್ರು. ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದ ಬ್ರಹ್ಮಲಿಂಗೇಶ್ವರ ಸರ್ಕಲ್ನಲ್ಲಿ ಹನುಮಂತು ಹವಾ. ಸವಣೂರು ಜನತೆಗೆ, ತನ್ನ ಹುಟ್ಟೂರಿನ ಜನತೆಗೆ ಧನ್ಯವಾದ ಅರ್ಪಿಸಿದ್ದಾನೆ ಹನುಮಂತು. ಪ್ರೀತಿ ಅಭಿಮಾನದಿಂದ ಔಟ್ ಹಾಕಿ ನನ್ನನ್ನು ಗೆಲ್ಲಿಸಿದ್ದೀರಿ. 3 ತಿಂಗಳು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಕಿವಿ ಕೇಳದಂತೆಯೇ ಆಗೋಗಿತ್ತು ನಂದು. ಇದೀಗ ಮತ್ತೆ DJ ಹಾಕಿ ಸೌಂಡ್ ಹಾಕಿದ್ದೀರಿ ಅಂತ ಹೇಳಿ ನಗೆ ಚಟಾಕಿ ಹಾರಿಸಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಯವ್ವಾ ಅಂತ ಹೇಳಿ ಕೂಗಿದ್ದಾರೆ ಹನುಮಂತು. ಈ ಸಲ ಕಪ್ ನಮ್ಮದೇ ಅಂತ ಹೇಳಿ bigg boss winner Hanumanthu ಸಂಭ್ರಮಿಸಿದ್ದಾರೆ. ಹನುಮಂತನ ಮಾತಿಗೆ ಅಭಿಮಾನಿಗಳು, ಸಾರ್ವಜನಿಕರು ಸಂತಸವನ್ನು ವ್ಯಕ್ತಪಡಿಸಿದರು. ಎಸ್, ಇದು ಬಿಗ್ ಬಾಸ್ ಹನುಮಂತು ಬಿಗ್ ಬಾಸ್ನಲ್ಲಿ ವಿನ್ನರ್ ಆದ ನಂತರದಲ್ಲಿ ಮೊದಲ ಬಾರಿಗೆ ತಮ್ಮ ಹುಟ್ಟೂರಿಗೆ ಹೋದಂಥ ಸಂದರ್ಭ ಇದು. ಸೊ ಈ ಹುಟ್ಟೂರಿಗೆ ಹನುಮಂತು ಬರ್ತಾ ಇದ್ದಾಗ ಅಲ್ಲಿನ ಜನ ಅವರನ್ನು ಭಾಳ ಪ್ರೀತಿಯಿಂದ ಸ್ವಾಗತ ಮಾಡಿಕೊಂಡಿದ್ದಾರೆ. ಎಷ್ಟು ಖುಷಿಯಾಗಿದೆ ಅವರ ಜನಕ್ಕೆ ಅಂತ ಹೇಳಿದ್ರೆ, ಹೂಮಾಲೆ ಹಾಕಿ ಶಾಲು ಹೊದಿಸಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಊರುಗಳಲ್ಲಿ ಸಂಭ್ರಮಿಸೋದು ಬೇರೆ, ಬೇರೆ ಬೇರೆ ಊರುಗಳಲ್ಲಿ ಮಾನ್ಯತೆ ಸಿಗೋದು ಬೇರೆ, ಹುಟ್ಟೂರಿನಲ್ಲಿ ಸಿಗುವಂಥ ಗೌರವ ಇದೆಯಲ್ಲ, ಅದನ್ನು ಪಡೆದಂಥವನಿಗೆ ಅದರ ವಿಶೇಷತೆ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ಸೊ ಹೀಗಾಗಿ ಹನುಮಂತಿಗೆ ಆ ಭಾವನಾತ್ಮಕ ಗಳಿಗೆ ಕ್ಷಣಗಳಿಗೆ ಹನುಮಂತು ಸಾಕ್ಷಿಯಾಗಿದ್ದಾರೆ. 3 ತಿಂಗಳು ಬಿಗ್ ಬಾಸ್ ಮನೆಯಲ್ಲಿ ಅನೇಕ ಚಾಲೆಂಜಸ್ಗಳು, ಅದು ಹೇಳಿ ಕೇಳಿ ಒಂದು ಗ್ರಾಮೀಣ ಅಪ್ಪಟ ಸೊಗಡಿನ ಪ್ರತಿಭೆ. ಕುರಿ ಕಾಯ್ತಾ ಇದ್ದಂಥ ಹನುಮಂತು ಬಿಗ್ ಬಾಸ್ ಲೆವೆಲ್ಗೆ ರೀಚ್ ಆಗಿದ್ದು ಒಂದು ರೋಚಕ ಜರ್ನಿ ಅದು. ಆ ರೋಚಕ ಜರ್ನಿಯ ಮಧ್ಯೆ ಅನೇಕ ಏಳು ಬೀಳುಗಳಿದ್ದೇ ಇರುತ್ತೆ. ಇದೀಗ ಬಿಗ್ ಬಾಸ್ ವಿನ್ನರ್ ಆಗಿ ಗೆಲುವನ್ನು, ಆ ಗೆಲುವಿನ ಸಂಭ್ರಮವನ್ನು ಅಲ್ಲಿನ ಜನ ತಮ್ಮದೇ ಸಂಭ್ರಮ ಅನ್ನೋ ರೀತಿಯಲ್ಲಿ ಖುಷಿಪಟ್ಟಿದ್ದಾರೆ.
ಈ ಮನಿ ಮಿಸ್ ಮಾಡ್ಕೊಂತಿದ್ರಿ, ಈ ಬಿಗ್ ಬಾಸ್ ನೀವು ಮಿಸ್ ಮಾಡ್ಕೊಂತೀವಿ ಅಂತ ಏನ್ರ ಅನಿಸ್ತತೆ ಅಲ್ಲಿ?
ಹ್ಞೂ ಹೌದು ಹೌದ್ರಿ. ಈಗ ನನಗೆ ಅಲ್ಲಿ ಒಂಥರ ಎಲ್ಲರೂ 3 ತಿಂಗಳ ನಾವು ಎಲ್ಲರೂ ಒಟ್ಟಿಗೆ ಇದ್ವಲ್ರಿ, ಅದೊಂದು ಆ ಇದಕ್ಕೆ ಹೊಂದ್ಕೊಂಡಿದ್ವಿ. ಆ ಮನಿನ ಮಿಸ್ ಮಾಡ್ಕೊಳಕತ್ತೀನಿ ರೀ. ಅದು ಮನಿ ಅಲ್ಲ, ಅದು ದೇವ್ರ ಗುಡಿ ಇದ್ದಂಗೆ.
ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವ್ದಂತ, ನಿಮ್ಗೆ ಗೆಲ್ಲಕ್ಕೆ ಕಾರಣ ಏನು?
ಹಾಂ, ಗೆಲ್ಲಕ್ಕೆ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನು ಗೆದ್ದಿಲ್ಲ, ಅವ್ರು ಎಲ್ಲ ಇಡೀ ಕರ್ನಾಟಕ ಜನತೆ ನನಗೆ ಓಟ್ ಮಾಡಿ ಗೆಲ್ಸ್ಯಾರ. ಅವ್ರದ್ದು ಇದ್ರಿ ಗೆಲುವು ರೀ, ನಂದು ಗೆಲುವಲ್ಲ.
ಮುಂದಿನ ದಾರಿ
ಮುಂದಿನ ದಾರಿ ನೀವು ಬಿಟ್ರೆ ಈ ಮೆರವಣಿಗೆ ಹೋಗ್ತೀನಿ ರೀ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡಿದ್ದಿರ್ತೀನಿ ರೀ.
ಘಟಾನುಘಟಿ ನಾಯಕರು ಇದ್ರು, ಅವ್ರನ್ನೆಲ್ಲ ಹೆಂಗೆ ಇದು ಮಾಡಿ
ನನಗೆ ಘಟಾಂಗಟ್ಟಿ ಇದ್ರಿ ರೀ ಅವ್ರು ಒಳ್ಳೆ, ಅವ್ರು ನಮ್ಮ ಕೂಟಿದ್ದರು ಎಲ್ಲರೂ ಅಲ್ಲಿ ಮನ್ಯಾಗಿದ್ದರು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತು ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು. ಅವರಿಂದನೂ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರು, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕ್ಕೈತಿ.
ಕೃಷ್ಣ ಶರೀಫರು, ಆಂಜನೇಯ ಯಾವುದು
ನಮ್ಮೂರು ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಶಿವಾಲಾಲ್ ದೇವ್ರ, ಶಿಶುನಾಥ ಶರೀಫ್ ದೇವ್ರು, ಎಲ್ಲರೂ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಥ ಶರೀಫ್ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನು ಇದಕ್ಕೆ ಸುಖ ಕೊಡ್ತೈತೆ ರೀ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕಕ್ಕೆ ಇರ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರ್ತೈತಿ. ಕುರಿ ಕಾಯ್ಕೋದಿದ್ದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಳ್ರಿ ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ
ಇಲ್ಲ ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವೆಗೆ ಮಾಡೋಣ.
ಇದ್ದಾಗ ಈ ಮನಿ ಮಿಸ್ ಮಾಡ್ಕೊಂತಿದ್ರಿ, ಈ ಬಿಗ್ ಬಾಸ್ ನೀವು ಮಿಸ್ ಮಾಡ್ಕೊಂತೀವಿ ಅಂತ.
ಹ್ಞೂ.